ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಕಿಚ್ಚನ ಪಂಚಾಯಿತಿಯ ಕಿಚ್ಚನ ಒಂದು ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡೋದಾದರೆ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ನ ಇವತ್ತಿನ ಒಂದು ಕಿಚ್ಚನ ಪಂಚಾಯಿತಿ ಯಾವುದ್ರ ಮೇಲೆ ಟಾಪಿಕ್ ಮೇಲೆ, ಯಾವ ಟಾಪಿಕ್ ಮೇಲೆ ಡಿಪೆಂಡ್ ಆಗಿರುತ್ತೆ ಆ್ಯಂಡ್ ಯಾವ ಟಾಪಿಕ್ ಮೇಲೆ ಕಿಚ್ಚನ ಪಂಚಾಯಿತಿ ನಡೆಯುತ್ತೆ ಅನ್ನೋದನ್ನು ಸೊ ಸ್ವಲ್ಪ ಬ್ರೀಫ್ ಮಾಡ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಪೀಠಿಕೆನೇ ಅಂತಲೇ ಹೇಳ್ಬೋದು. ಸೊ ಪೀಠಿಕೆ ಹೇಳ್ತಾ ಇದ್ದಾರೆ. ಸೊ ಅದರಲ್ಲೂ ಮುಖ್ಯವಾಗಿ ನೋಡೋದಾದರೆ ಧನ್ರಾಜ್ ಆ್ಯಂಡ್ ಈ ರಜತ್, ರೌಡಿ ರಜತ್ ಅವರ ಒಂದು ವರ್ತನೆ ಬಗ್ಗೆ ಸ್ವಲ್ಪ ಬೇಸರ ವ್ಯಕ್ತಪಡಿಸ್ತಿದ್ದಾರೆ. ಆ್ಯಂಡ್ ಅದರ ಮೂಲಕ ಹೇಳ್ತಿರುವಂಥದ್ದು, ಕಾನ್ಫಿಡೆನ್ಸಿಂದ ಆಡ್ತಿರೋ ಆಟಗಾರರಿಗೆ ಬೆನ್ನು ತಟ್ಟಿ ಬೆಳೆಸ್ತೀವಿ ನಾವು ಅಂದರೆ ಅವ್ರ ಬಗ್ಗೆನೇ ಅಂತ ಅನಿಸುತ್ತೆ. ಯಾಕಂದರೆ ಸ್ಟಾರ್ಟಿಂಗ್ ಬಂದಾಗ ಅದು ಕಾನ್ಫಿಡೆನ್ಸ್ ಅಂತ ಅವ್ರಿಗೆ ಅನಿಸಿದೆ. ನನಗನ್ಸಿರುವಂಥದ್ದು ಅದು ಕಾನ್ಫಿಡೆನ್ಸ್ ಅಲ್ಲ, ಅದು ಅತಿಯಾದ ಓವರ್ ಕಾನ್ಫಿಡೆನ್ಸ್ ಅಂತ ನನಗನ್ನಿಸ್ತು. Because of ಅವರ ಮಾತುಗಳು, ಅವರ ಬಿಹೇವಿಯರು, ಅವರ ಒಂದು ಪದ ಬಳಕೆಗಳು ಅದು ಎಲ್ರಿಗೂ ಕೂಡ ಗೊತ್ತಿತ್ತು. ದುರಹಂಕಾರದ ಒಂದು ಪದ ಬಳಕೆಗಳು ಜೊತೆಗೆ ಓವರ್ ಕಾನ್ಫಿಡೆನ್ಸ್ ಅಂತ ಇವ್ರಿಗೆ ಅವಾಗ ಅದು ಇನ್ನೂ ಕಾನ್ಫಿಡೆನ್ಸ್ ಅಂತ ಅನಿಸ್ತಂತೆ. ಸೊ ಅದಕ್ಕೆ ಅವ್ರನ್ನ ಬೆಳೆಸ್ತೀವಿ ನಾವು, ಬೆಳೆಸಿದ್ದೀವಿ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅದಾದಮೇಲೆ ಅಲ್ಲಿ ಅದೇ ಕಾನ್ಫಿಡೆನ್ಸು ಅತಿಯಾಗಿ ದಿಕ್ಕು ತಪ್ಪಿದರೆ ಸ್ವಲ್ಪ ತಲೆ ಮೇಲೆ ತಟ್ಟಿ ಸೈಡಿಗೆ ಕೂರಿಸ್ತೀವಿ ನಾವು ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಇಲ್ಲಿ ಎವಿಕ್ಷನ್ಗೆಲ್ಲನೂ ಚಾನ್ಸೇ ಇಲ್ಲ. ಯಾಕಂತಂದರೆ ಸೈಡಿಗೆ ಸ್ವಲ್ಪ ತಲೆ ಮೇಲೆ ಸ್ವಲ್ಪ ತಲೆ ಮೇಲೆ ತಟ್ಟಿ ಸೈಡಿಗೆ ಕೂರಿಸ್ತೀವಿ ನಾವು ಅಂತ ಹೇಳ್ತಿದ್ದಾರೆ. ಮೇ ಬಿ ಎವಿಕ್ಷನ್ ಎಲ್ಲ ಇರೋದಿಲ್ಲ, ಒಂದು ವಾರ್ನಿಂಗ್ ಅಂತೂ ಇದೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಿದೆ. ಇದನ್ನು ಅವತ್ತೇ ಮಾಡಬೇಕಾಗಿತ್ತು. ನಿಮ್ಮ ಎದುರುಗಡೆನೇ 2-3 ಸಾರಿ ಕಂಟೆಸ್ಟೆಂಟ್ಗಳ ಜೊತೆಗೆ ಡೈರೆಕ್ಟಾಗಿ ಅವ್ರಿಗೇನೆ I to I contact ಮಾಡಿ ಮಾತಾಡ್ತಿದ್ದಾರೆ. ಬಟ್ ಅದು ಹೆಂಗಿರಬೇಕು ಅಂದರೆ, ಏನೇ ಇದ್ರೂ ಕೂಡ ಕಂಟೆಸ್ಟೆಂಟು ಒಂದೇ ಕಂಟೆಸ್ಟೆಂಟ್ ನಿಮ್ಮ ಎದುರುಗಡೆಗೆ ಇರಬೇಕು. ಬಿಟ್ಟರೆ ಅದನ್ನೆಲ್ಲ ಬಿಟ್ಟು ಕಂಟೆಸ್ಟೆಂಟ್ಗಳಿಗೆ, ಸುರೇಶ್ಗೆ, ಧನ್ರಾಜ್ಗೆ ಎಲ್ಲನೂ ಒಂದು ರೀತಿಯಲ್ಲಿ ನಿಮ್ಮ ಎದುರುಗಡೆನೇ ವಾರ್ನಿಂಗ್ ಕೊಡುವಂಥದ್ದು. ಸೊ ದುರಹಂಕಾರದ ಮಾತುಗಳು ಆಡ್ದಾಗ್ಲೇ ನೀವು ಅವನ್ನ ಬಾಯಿ ಮುಚ್ಚಿಸ್ಬೇಕಾಗಿತ್ತು. ಆವಾಗ ಬಿಟ್ಬಿಟ್ಟು ಇವಾಗ ದುರಹಂಕಾರದ ಮಾತುಗಳು ಅಥವಾ ಓವರ್ ಕಾನ್ಫಿಡೆನ್ಸ್ ಅತಿಯಾದಾಗ ಅಂತೆಲ್ಲ ಹೇಳುವಂಥದ್ದು. ಸೊ ಇದು ಎಲ್ಲ ಸ್ವಲ್ಪ ಲೇಟ್ ಆಯಿತು ಅಂತ ಅನಿಸುತ್ತೆ. ಅವತ್ತೇ ಬಾಯಿ ಮುಚ್ಚಿದ್ದಿದ್ರೆ ಸೊ ಇಷ್ಟೊತ್ತಿಗೆ ಕೈ ಮಾಡೋ ಅಂಥ ರೇಂಜಿಗೆಲ್ಲ ಅವ್ನು ಬರ್ತಿರಲಿಲ್ಲ. ಸೊ ಒಟ್ಟಿನಲ್ಲಿ ಇವತ್ತಿನ ಒಂದು ಎಪಿಸೋಡಲ್ಲಿ ರಜತ್ಗೆ ಇದೆ ಖಂಡಿತವಾಗ್ಲೂ ಒಂದು ರುಬ್ಬ ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ ಅಂತ ಅನ್ಕೊತೀನಿ. ಓಕೆ, ಮತ್ತೆ ಹೇಳ್ತಾ ಇದ್ದೀನಿ, ಅನ್ಕೊತೀನಿ. ಆಗುತ್ತೋ ಬಿಡುತ್ತೋ ನನಗಂತೂ ಗೊತ್ತಿಲ್ಲ. ಓಕೆ, ಸೊ ಇದಾದಮೇಲೆ ಅಲ್ಲಿ ಗುರಿ ಕಳ್ಕೊಂಡು ಇರೋರು ಯಾರು ಅಥವಾ ಆಟದ ಒಂದು ಏನಂತಂದರೆ ತಪ್ಪಿರೋರು ಯಾರು ಗುರಿ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಬರ್ತಾ ಇದೆ. ಅದೇ ರೀತಿಯಲ್ಲಿ ಅಲ್ಲಿ ಮೇ ಬಿ ಗೌತಮಿ ಆ್ಯಂಡ್ ಯಾರು ನಮ್ಮ ಮಂಜು ಅವ್ರ ಬಗ್ಗೆ ಮಾತಾಡ್ತಿರ್ಬೋದು. Because of ಯಾರು ಧನರಾಜ್ ಆ್ಯಂಡ್ ಹನುಮಂತು ಅಂತೂ ಕ್ಲಿಯರ್ ಕಟ್ ಆಗಿದ್ದಾರೆ, ಅವ್ರು ಗೇಮ್ ಆಡ್ತಿದ್ದಾರೆ. ಜೊತೆಗೆ ತ್ರಿವಿಕ್ರಮ್ ಅವ್ರ ಬಗ್ಗೆನೂ ಕೂಡ ಖಂಡಿತವಾಗ್ಲೂ ಮಾತುಗಳು ಬರುತ್ತೆ. ಯಾಕಂದರೆ ಲಾಸ್ಟ್ ಒಂದು 2-3 ವೀಕ್ಸಿಂದ ಅವ್ರ ಕಡೆಯಿಂದ ಎಂಥ ಒಂದು ಪರ್ಫಾರ್ಮೆನ್ಸ್ ಕೂಡ ಬಂದಿಲ್ಲ. ಆ್ಯಂಡ್ ಎಲ್ಲೋ ಡಿಪ್ಲೊಮ್ಯಾಟಿಕ್ ಆಗಿ ಆಡ್ತಿದ್ದಾರೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಿದೆ. ಸೊ ಅವ್ರಿಗೂ ಕೂಡ ಒಂದು ಸ್ವಲ್ಪ ಆಟದ ಒಂದು ದಾರಿನ ಮತ್ತೆ ತೋರಿಸೋವಂಥ ಎಲ್ಲ ಸಾಧ್ಯತೆಗಳು ಕೂಡ ಇದೆ ಅಂತ ಕ್ಲಿಯರಾಗಿ ಅನ್ನಿಸ್ತಾ ಇದೆ. ಸೊ ನೋಡೋಣ ಏನೇನು ಬಗ್ಗೆ ಮಾತಾಡ್ತಾರೆ ಅಂತ. ಒಟ್ಟಿನಲ್ಲಿ ಈ ಒಂದೆರಡು ವಿಷಯಗಳು ಇಟ್ಕೊಂಡು ಮಾತಾಡ್ತಿದ್ದಾರೆ. ಮೇ ಬಿ ಇದ್ರ ಬಿಟ್ಟು ಬೇರೆ ಬೇರೆ ಟಾಪಿಕ್ಗಳು ಇರುತ್ತೆ. ಸೊ ನೋಡುವ ಯಾವುದರಲ್ಲಿ ಸ್ಟಾರ್ಟಿಂಗಲ್ಲೇ ಎತ್ಕೊತಾರೆ ಅನ್ನೋದು ಕೂಡ ಒಂದು ವಿಚಾರ ಮಾಡುವಂಥ ಒಂದು ವಿಷಯ. ಓಕೆ, ಸೊ ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಈ ಪ್ರೋಮೋ ಬಗ್ಗೆ. ಸೊ ಸದ್ಯಕ್ಕೆ ವಿಡಿಯೋದಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ.